ಶ್ರೀ ಗುರುಭ್ಯೋ ನಮಃ. ನಾವೀಗ ಮುತ್ತಿನಕೆರೆಯ ವೆಂಕಟರಮಣ ದೇವಸ್ಥಾನದಲ್ಲಿದ್ದೇವೆ. ಇದು ಶ್ರೀ ಸೋದಾ ವಾದಿರಾಜ ಮಠದಿಂದ ಕೇವಲ ಒಂದು ಅನತಿ ದೂರದಲ್ಲಿಗೆ ಒಂದು ಎರಡು ಕಿಲೋಮೀಟರ್ ಹತ್ತಿರದ ದೂರದಲ್ಲಿ ಇರತಕ್ಕಂತಹ ದೇವಸ್ಥಾನ. ಅದ್ಭುತವಾಗಿರ್ತಕ್ಕಂತಹ ಶಿಲ್ಪಕಲೆಗಳಿಂದ ನಿರ್ಮಾಣಗೊಂಡ ಈ ಒಂದು ದೇವಸ್ಥಾನವು ಆ ಇತಿಹಾಸ ಇತಿಹಾಸ ತಿಳಿಸುವಂತೆ ವಾದಿರಾಜ ಗುರು ಸಾರ್ವಭೌಮರೇ ಅವರ ಕಾಲದಲ್ಲಿ ಇದನ್ನು ನಿರ್ಮಾಣ ಮಾಡಿಸಿದ್ದು, ಆ, ಆಗಿನ ಕಾಲದ ಸೋದೆಯ ಅರಸಪ್ಪ ನಾಯಕನಾಗೆ ಹೇಳಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿದ್ದು ಅಂತ ಇಲ್ಲಿಯ ಸ್ಥಳೀಯರು ಹೇಳ್ತಕ್ಕವರಾಗುತ್ತಾರೆ. ಅದಕ್ಕೆ ಪುರಾವೆಯೋ ಎನ್ನುವಂತೆ ವಾದಿರಾಜ ಗುರು ಸಾರ್ವಭೌಮರು ಮತ್ತು ವೇದವೇದ್ಯ ತೀರ್ಥರ ಸನ್ನಿಧಾನವೂ ಕೂಡ ಇದೇ ದೇವಸ್ಥಾನದ ಅಂದರೆ ವೆಂಕಟರಮಣ ದೇ ವೆಂಕಟರಮಣ ದೇವರ ಬಲಭಾಗದಲ್ಲಿ ಅದನ್ನು ನಾವು ಕಾಣ್ತಕ್ಕಂಥವರಾಗಬಹುದು. ಹಾಗೆ ಆ ವೇದವ್ಯಾಸ ದೇವರ ಚಿತ್ರವೂ ಅಲ್ಲಿದೆ. ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ವೇದವ್ಯಾಸ ದೇವರ ಆ ಚಿತ್ರದ ಕೆಳಗೆ, ಅಂದರೆ ಆ ಮೂರು ಯತಿಗಳ ಚಿತ್ರದ ಕೆಳಗೆ ಒಂದು ಅದ್ಭುತವಾಗಿರ್ತಕ್ಕಂತಹ ಕೃಷ್ಣನ ಒಂದು ವಿಗ್ರಹ ಇದೆ. ಈ ಕೃಷ್ಣನ ವಿಗ್ರಹದ ವೈಶಿಷ್ಟ್ಯವನ್ನು ನಾವು ನೋಡೋದಾದ್ರೆ, ಸೋದೆಯಲ್ಲಿ ಒಂದು ಗೋಪಾಲಕೃಷ್ಣನ ಒಂದು ದೇವಸ್ಥಾನ ಇದೆ, ಆ ವೇಣುಗೋಪಾಲಕೃಷ್ಣನ ದೇವಸ್ಥಾನ. ಅದನ್ನು ಸಂತಾನ ಗೋಪಾಲಕೃಷ್ಣ ಎಂಬುದಾಗಿಯೂ ಕೂಡ ವ್ಯವಹರಿಸ್ತಕ್ಕಂಥವರಾಗುತ್ತಾರೆ. ಅಂತಹ ಆ ಗೋಪಾಲಕೃಷ್ಣ ದೇವಸ್ಥಾನ ಎಷ್ಟು ವಿಶೇಷವಾದದ್ದು ಸೋದೆಯಲ್ಲಿರೋದು ಅಂತಂದ್ರೆ, ಅಲ್ಲಿ ಆ ಸುತ್ತಲೂ ಕೂಡ ಆ ಅಂದ್ರೆ ಗೋಪಾಲಕೃಷ್ಣ ದೇವರ ಸುತ್ತಲೂ ಕೂಡ ಗೋವುಗಳಿದೆ, ಮತ್ತೆ ಸಿಂಹ ಇದೆ. ಸಿಂಹ ಮತ್ತು ಗೋವುಗಳು ಏಕತ್ರದಲ್ಲಿರ್ತಕ್ಕಂತಹ, ಅಂದ್ರೆ ಪರಸ್ಪರ ವೈರುಧ್ಯದಿಂದ ಕೂಡಿರ್ತಕ್ಕಂತಹ ಪ್ರಾಣಿಗಳು ಅಥವಾ ಶತ್ರುತ್ವ ಭಾವದಿಂದ ಕೂಡಿರ್ತಕ್ಕಂತಹ ಪ್ರಾಣಿಗಳು ಭಗವಂತನ ಸನ್ನಿಧಾನದಲ್ಲಿ ಮಿತ್ರತ್ವ ರೂಪದಿಂದ, ಅಂದ್ರೆ ಸ್ನೇಹಿತರಾಗಿ ಇರತಕ್ಕಂತಹ ಒಂದು ಚಿತ್ರವನ್ನ ನಾವು ಸೋದೆಯಲ್ಲಿ ನೋಡತಕ್ಕಂಥವರಾಗಬಹುದು. ಅದೇ ರೀತಿಯಾಗಿ ಅಲ್ಲಿ ಸಿಂಹ ಇದೆ, ಮತ್ತೆ ಹಸುಗಳಿದೆ. ಅದು ಹೇಗೆ ನಾವು ನೋಡ್ತೇವೋ ಅದೇ ರೀತಿಯ ಒಂದು ಕೃಷ್ಣನ ಒಂದು ವಿಗ್ರಹ ಮುತ್ತಿನಕೆರೆ ದೇವಸ್ಥಾನದಲ್ಲಿಯೂ ಕೂಡ ಇದೆ. ಅಲ್ಲದನ್ನು ಗಮನಿಸಿದಾಗ ವಾದಿರಾಜ ಗುರು ಸಾರ್ವಭೌಮರು ಅರಸಪ್ಪ ನಾಯಕನಿಗೆ ಹೇಳಿ ನಿರ್ಮಾಣ ಮಾಡಿಸಿದ ದೇವಸ್ಥಾನ ಇದು ಅಂತನ್ನುವುದು ಅದು ಆ ಸಿದ್ಧವಾಗ್ತಕ್ಕಂಥದ್ದಾಗತ್ತೆ ಅಂತ ನಾವು ಗಮನಿಸಬಹುದು. ಅದರ ಜೊತೆಗೆ ಇನ್ನೊಂದು ವಿಶೇಷತೆಯನ್ನು ನಾವು ನೋಡುವುದಾದರೆ, ಬಹಳ ಒಂದು ಅಪರೂಪದ ವಿಚಾರ ಇದು. ವಾದಿರಾಜ ಗುರು ಸಾರ್ವಭೌಮರು ಅವರಿದ್ದಾಗಲೇನೆ ತಮ್ಮ ವೃಂದಾವನಗಳನ್ನ ನಿರ್ಮಾಣ ಮಾಡಿಸಿ, ಅಲ್ಲಿ ಭಗವತ್ ಪ್ರತೀಕಗಳನ್ನ ಚಿಂತನೆ ಮಾಡಿಸಿ, ದಶಾವತಾರಗಳನ್ನು ಕೂಡ ಕೆತ್ತಿಸಿ, ಅಲ್ಲಿ ದಶಾವತಾರಗಳ ರೂಪಗಳನ್ನು ಕೂಡ ಸನ್ನಿಧಾನವನ್ನ ಇಡತಕ್ಕವರಾಗಿ ಮಧ್ಯ ವೃಂದಾವನದಲ್ಲಿ ಅವರ ಆಮೇಲೆ ನಂತರದಲ್ಲಿ ಪ್ರವೇಶ ಮಾಡತಕ್ಕವರಾದರು, ಅದೃಶ್ಯರಾಗ್ತಕ್ಕವರಾದರು ಎಂಬುದಾಗಿ ಹೇಳ್ತಾರೆ. ಯಾಕೆಂದ್ರೆ ಅತ್ಯಕ್ತ ದೇಹ ಸನ್ ವೃಂದಾವನಸ್ಥೋ ಭೂತ್ವ ಎನ್ನುವಂತೆ ವಾದಿರಾಜಗುರು ಸಾರ್ವಭೌಮರು ವೃಂದಾವನದ ಒಳಗಡೆ ಪ್ರವೇಶ ಮಾಡಿದರು ಅಂತಂದ್ರೆ ಒಂದು ರೂಪದಿಂದ ಅವರು ಪ್ರವೇಶ ಮಾಡಿದ್ದಾರೆ. ಹಾಗಂತ ಅವರು ಆ.
ಬೇರೆಯವರಂತೆ ಮರಣವನ್ನು ಅಪ್ಪಿಬಿಟ್ಟರು ಅಂತಲ್ಲ, ಸಶರೀರರಾಗಿ ಇವತ್ತಿಗೂ ಆ ವೃಂದಾವನದಲ್ಲಿ ಇದ್ದಾರೆ. ಅತ್ಯಕ್ತ ದೇಹ ಸನ್ ಅನ್ನೋದು ಅದನ್ನೇ ಸೂಚಿಸ್ ಅದನ್ನೇ ಸೂಚಿಸ್ತಕ್ಕಂಥದ್ದಾಗಿದೆ. ಇಂತಹ ನಮ್ಮ ವಾದಿರಾಜ ಗುರು ಸಾರ್ವಭೌಮರ ವೃಂದಾವನದ ನಾಲ್ಕು ಉಪವೃಂದಾವನಗಳಲ್ಲಿ ಯಾವ ದಶಾವತಾರಗಳನ್ನು ನಾವು ಗಮನಿಸ್ತೇವೋ, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಭಾರ್ಗವ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ, ಅದದೇ ದಶಾವತಾರಗಳ ರೂಪವನ್ನ ನಾವು ಇನ್ನೊಂದು ಕಡೆಗೆಲ್ಲಾದರೂ ಅನ್ಯತ್ರದಲ್ಲಿ ನೋಡುವುದಕ್ಕೆ ಸಿಗುತ್ತಾ ಜಗತ್ತಿನಲ್ಲಿ ಅಂತಂದ್ರೆ ಅದು ಮುತ್ತಿನಕೆರೆ ದೇವಸ್ಥಾನದಲ್ಲಿ ಮಾತ್ರ. ಏನದರ ವಿಶೇಷ ಅಂತಂದ್ರೆ ನೋಡಿ, ಅದರಲ್ಲಿ ಒಂದು ಹೇಗೆ ನೀವು ಅದನ್ನ ಅದೇ ಚಿತ್ರಗಳೇ ಇದೆ ಅಂತ ಹೇಗೆ ಹೇಳ್ತೀರಿ ಅಂದ್ರೆ, ಒಂದು ಎರಡು ವಿಲಕ್ಷಣವಾಗಿರ್ತಕ್ಕಂತಹ ಒಂದು ವಿಷಯವನ್ನ ನಾನು ಗಮನಕ್ಕೆ ತರ್ತೇನೆ. ಕೃಷ್ಣ ಪರಮಾತ್ಮನ ರೂಪವನ್ನ ನಾವು ನೋಡುವಾಗ ಸಾಮಾನ್ಯವಾಗಿ ವೇಣುಗೋಪಾಲ ಕೃಷ್ಣ ಅಥವಾ ಅಂಬೆಗಾಲಿನ ಕೃಷ್ಣ ಅಥವಾ ಕಾಳಿಂಗಮರ್ದನದ ಕೃಷ್ಣ ಅಂತ ಗಮನಿಸ್ತೇವೆ. ಆದರೆ ವಾದಿರಾಜರ ವೃಂದಾವನದಲ್ಲಿರ್ತಕ್ಕಂತಹ ಕೃಷ್ಣನ ಚಿತ್ರ ಅದು ಬೆಣ್ಣೆಯನ್ನು ಇಟ್ಟುಕೊಂಡಿರ್ತಕ್ಕಂತಹ ಕೃಷ್ಣ. ಇಲ್ಲಿ ಮುತ್ತಿನಕೆರೆ ದೇವಸ್ಥಾನದಲ್ಲಿರ್ತಕ್ಕಂತಹ ಕೃಷ್ಣ ಪರಮಾತ್ಮನು ಕೂಡ ಕೈಯಲ್ಲಿ ಬೆಣ್ಣೆಯನ್ನು ಇಟ್ಟುಕೊಂಡಿರ್ತಕ್ಕಂತಹ ಕೃಷ್ಣ, ಆಯ್ತಾ. ಆಮೇಲೆ ಕಲ್ಕಿ ಅವನು ಕುದುರೆಯ ಮೇಲೆ ಕುಳಿತುಕೊಂಡಿದ್ದರೂ ಕೂಡ ಶಂಖಚಕ್ರ ಗದಾ ಪದ್ಮಗಳನ್ನು ಧಾರಣೆ ಮಾಡಿರ್ತಕ್ಕಂತಹ ಚಿತ್ರವನ್ನ ನಾವು ವಾದಿರಾಜರ ವೃಂದಾವನದ ವೃಂದಾವನದಲ್ಲಿ ನೋಡತಕ್ಕವರಾಗ್ತೇವೆ. ಈ ಕಡೆ ಈ ಕಡೆಯಿಂದ ಬಂದ್ರೆ ಪ್ರದಕ್ಷಿಣಾಕಾರದಲ್ಲಿ ಈ ಕಡೆ ವೃಂದಾವನದಲ್ಲಿ ಇರತಕ್ಕಂಥದ್ದಾಗಿದೆ. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಕಲ್ಕಿ ಅದೇ ರೀತಿಯಾಗಿ ಶಂಖಚಕ್ರ ಗದಾ ಪದ್ಮಗಳನ್ನು ಇಟ್ಟುಕೊಂಡಿರ್ತಕ್ಕವನು ಮತ್ತೆ ಕುದುರೆಯಲ್ಲಿ ಕುದುರೆ ಮೇಲೆ ಕುಳಿತುಕೊಂಡಿರ್ತಕ್ಕವನೇ ಆಗಿದ್ದಾನೆ. ಆದ್ದರಿಂದ ದಶಾವತಾರಗಳ ಒಂದು ರೂಪ, ನಿಂತುಕೊಂಡಿರುವ ನರಸಿಂಹ, ನಿಂತುಕೊಂಡಿರುವ ವರಾಹ, ಏನು ನಾವು ಮಲೆ ಬುದ್ಧಾವತಾರ, ಮಾಧ್ವರಲ್ಲಿ ಬುದ್ಧ ಬೌದ್ಧಾವತಾರಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಇದೆ. ಆ ಬುದ್ಧಾವತಾರ ಅಂತ ಅನ್ನೋದಿದೆಯಲ್ಲ, ಬೆತ್ತಲೆಯ ಬೌದ್ಧ ಅಂತ ಕರಿತೇವಲ್ಲ, ಆ ಬುದ್ಧಾವತಾರವನ್ನು ನಾವು ವಾದಿರಾಜರ ವೃಂದಾವನದಲ್ಲಿ ಏನು ನೋಡ್ತೇವೆ, ಅದೇ ರೀತಿಯ ಬುದ್ಧಾವತಾರವನ್ನ ಇಲ್ಲಿಯೂ ಕೂಡ ಕೆತ್ತಿದ್ದಾರೆ. ಮೊದಲು ಇದೆಲ್ಲವನ್ನ ಗಮನಿಸಿದಾಗ ವಾದಿರಾಜ ಗುರು ಸಾರ್ವಭೌಮರು ಆ ಪಂಚವೃಂದಾವನದ ಉಪವೃಂದಾವನಗಳನ್ನ ಅವರಿದ್ದಾಗಲೇ ಹೇಗೆ ನಿರ್ಮಾಣ ಮಾಡಿಸಿದರೋ ತದ್ವತ್ ಅವರಿದ್ದಾಗಲೇ ಈ ದೇವಸ್ಥಾನವನ್ನು ಕೂಡ ಅವರೇ ನಿರ್ಮಾಣ ಮಾಡಿಸಿದ್ದಾರೆ ಅಂತ ಅನ್ನೋದಕ್ಕೆ ಇದೊಂದು ದೊಡ್ಡ ಪುರಾವೆ. ಯಾಕೆಂದ್ರೆ ಅವರು ಹೇಗೆ ಇಲ್ಲಿ ಹೇಗೆ ದಶಾವತಾರಗಳನ್ನು ನಿರ್ಮಾಣ ಮಾಡಿಸಿದ್ದಾರೋ ತದ್ ತದ್ರೂಪವಾಗಿ ತದ್ರೀತಿಯಾಗಿಯೇ ತಮ್ಮ ವೃಂದಾವನದ ಉಪವೃಂದಾವನಗಳಲ್ಲಿಯೂ ಕೂಡ ದಶಾವತಾರಗಳನ್ನು ಕೆತ್ತಿಸಿದ್ದಾರೆ. ಇನ್ನೂ ಒಂದು ಮುಖ್ಯವಾದ ಅಂಶ ಅಂತಂದ್ರೆ ವೇದವೇದ್ಯ ತೀರ್ಥರ ವೃಂದಾವನದ ಮೇಲ್ಭಾಗದಲ್ಲಿರತಕ್ಕಂತಹ ಕಾಳಿಂಗಮರ್ದನ ಕೃಷ್ಣನ ಒಂದು ಸನ್ನಿಧಾನವೂ ಕೂಡ ಈ ಮುತ್ತಿನಕೆರೆ ವೆಂಕಟರಮಣ ದೇವಸ್ಥಾನದಲ್ಲಿದೆ. ಒಂದರ್ಥದಲ್ಲಿ ಸೋದೆಯಲ್ಲಿರತಕ್ಕಂತಹ ಪವಿತ್ರವಾದ ಸಾನ್ನಿಧ್ಯ, ಆಯ್ತಾ, ಅದನ್ನ ನಾವು ಅಂದ್ರೆ ಆ ದಶಾವತಾರಗಳಾಗಿರಬಹುದು ಅಥವಾ ಆ ಭಗವಂತನ ಪ್ರತೀಕಗಳಾಗಿರ್ಬೋದು, ಗೋಪಾಲಕೃಷ್ಣನ ವೇಣುಗೋಪಾಲಕೃಷ್ಣನ ಸನ್ನಿಧಾನ ಆಗಿರಬಹುದು, ವಾದಿರಾಜರು ವೇದವೇದ್ಯರು ತ್ರಿವಿಕ್ರಮ ದೇವಸ್ಥಾನದಲ್ಲಿ ಏನು ನಾವು ಕಾಣ್ತೇವಲ್ಲ, ಅದೇ ರೀತಿಯಾದ ಒಂದು ಶಿಲ್ಪ ಇಲ್ಲಿಯೂ ಕೂಡ ಇರತಕ್ಕಂಥದ್ದಾಗಿದೆ. ಆದ್ದರಿಂದ ಸೋದೆಯ ಹತ್ತಿರದಲ್ಲೇ ಇದು ಇದೆ. ವಾದಿರಾಜರ ಪ್ರಭಾವಕ್ಕೆ ಒಳಗಾಗಿ ಅರಸಪ್ಪ ನಾಯಕ ಅದನ್ನ ಅಂದ್ರೆ ಇನ್ನು ಕೆಲವರು ಹೇಳುವುದುಂಟು, ವಾದಿರಾಜರು ವೃಂದಾವನ ಪ್ರವೇಶ ಮಾಡಿದ ಮೇಲೆ ಎಷ್ಟೋ ದಿನಗಳ ನಂತರ ಡೆಕೋರೇಷನ್ಗೋಸ್ಕರ ನಾಲ್ಕು ವೃಂದಾವನಗಳನ್ನು ನಿರ್ಮಾಣ ಮಾಡಿಸಿದರು, ಆ ನಾಲ್ಕು ವೃಂದಾವನಕ್ಕೂ ವಾದಿರಾಜರು ಸಂಬಂಧ ಇಲ್ಲ ಅಂತ ಹೇಳುವವರುಂಟು. ಆ ವಾದ ಬಿದ್ದು ಹೋಗ್ತಕ್ಕಂಥದ್ದಾಗತ್ತೆ ಎಂದು ಇತಿಹಾಸವನ್ನು ಗಮನಿಸಿದಾಗ. ಯಾಕೆ ಇತಿಹಾಸ ಸ್ಪಷ್ಟವಾಗಿ ಹೇಳ್ತಾ ಇದೆ, ಆ ತರಹದ್ದೇ ಆ ದಶಾವತಾರಗಳ ಕೆತ್ತನೆಯಲ್ಲಿ ಮುತ್ತಿನಕೆರೆಯಲ್ಲಿಯೂ ಕೂಡ ನೋಡಬಹುದು. ಆದ್ದರಿಂದ ಇನ್ನೂ ಇಂದು ಇದರ ಒಂದು ಮುತ್ತಿನಕೆರೆ ದೇವಸ್ಥಾನದ ಇತಿಹಾಸ ಇನ್ನಷ್ಟು ಇದೆ. ಆ ಇತಿಹಾಸವನ್ನು ಕೂಡ ಒಳಗೊಂಡಂತೆ ಇನ್ನೊಂದು ನಾವು ಚಿತ್ರೀಕರಣವನ್ನು, ವಿಡಿಯೋವನ್ನು ನಾವು ಮಾಡತಕ್ಕವರಾಗೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.